ಜಾತ್ರೆಗೆ ಬಂದ್ಮೇಲೆ ಐಸ್ ಕ್ರೀಮ್ ತಿನ್ನದೆ ಹೋಗುವ ಮಾತೇ ಇಲ್ಲ. ಅದು ಕೂಡ ಈಗ ಹೊಸತಾಗಿ ಫ್ಲೇವರ್ಸ್ ಅಂತ ಕೆಲವು ವರ್ಷಗಳಿಂದ ಬರ್ತಾ ಇದೆ. ಅದು ಬಂದಾದ್ಮೇಲೆ ಪುತ್ತೂರಿಗರು ಫ್ಲೇವರ್ಸ್ಗೆ ಅಡಿಕ್ಟ್ ಆಗಿ ಹೋಗಿದ್ದಾರೆ.
ಮೆಗ್ದಿನ ಮಗಳು ಕರ್ಸ ತಿಂತ ಈ ಸತಿಲ ಉಂಡ వంಡದು ಕೋಟೆ ದುಃಖ ಶುರು ಇತ್ತಲ್ಲ ಅಂಚ ಇನಿ ಬತ್ತದ ಅವ್ವೇತದ ಒಂದು ಟೇಸ್ಟ್ ಎಡ್ಡೆ ಉಂಡು వంಡದು.
ಕ್ವಾಲಿಟಿ ಲೈಕ್ ಉಂಡು, ಟೇಸ್ಟ್ ಲೈಕ್ ಉಂಡು.
ಫ್ಲೇವರ್ಗೆ ಇರುವಷ್ಟು ಜನ ಯಾವ ಶಾಪಿಗೆ ಸಲ. ಇದ್ರದ್ದು ಎಂತ ಸರ್ ಸೀಕ್ರೆಟ್?
ಪುತ್ತೂರಲ್ಲಿ ಜಾತ್ರೆ ರೇಟಿನಾಗೇನೆ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ಈ ಕಾನ್ಸೆಪ್ಟ್ ಅಲ್ಲಿ ಪಾರ್ಲರ್ ಕಾನ್ಸೆಪ್ಟ್ ನ ಪ್ರಾಡಕ್ಟ್ ಏನು ಕೊಡ್ತಾ ಇದ್ದೇವೆ, ಅದು ಜನ ತುಂಬಾ ಇಷ್ಟಪಟ್ಟಿದ್ದಾರೆ.
ಕಹಳೆ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಹತ್ತೂರಿನ ಒಡೆಯನಾದಂಥ ಪುತ್ತೂರು ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ನಡೀತಾ ಇದೆ. ಜಾತ್ರೆಗೆಲ್ಲರೂ ಕೂಡ ಬಂದು ದೇವರ ಆಶೀರ್ವಾದವನ್ನ ಪಡಿತಾ ಇದ್ದಾರೆ. ಜಾತ್ರೆಯಲ್ಲಿ ಬಂದು ಸಂತೆ ಕೂಡ ತಿರುಗ್ತಾ ಇದ್ದಾರೆ. ಜಾತ್ರೆಗೆ ಬಂದ್ಮೇಲೆ ಐಸ್ ಕ್ರೀಮ್ ತಿನ್ನದೆ ಹೋಗುವ ಮಾತೇ ಇಲ್ಲ. ಅದು ಕೂಡ ಈಗ ಹೊಸತಾಗಿ ಫ್ಲೇವರ್ಸ್ ಅಂತ ಕೆಲವು ವರ್ಷಗಳಿಂದ ಬರ್ತಾ ಇದೆ. ಅದು ಬಂದಾದ್ಮೇಲೆ ಪುತ್ತೂರಿಗರು ಫ್ಲೇವರ್ಸ್ಗೆ ಅಡಿಕ್ಟ್ ಆಗಿ ಹೋಗಿದ್ದಾರೆ. ಅದಲ್ಲದೆ ಈ ವರ್ಷ ಹೊಸತಾಗಿ ಕೆಲವು ವಿಷಯಗಳನ್ನ, ಕೆಲವು ಐಟಮ್ಸ್ಗಳನ್ನ ತಂದಿದ್ದಾರೆ, ಕೆಲವು ಐಸ್ ಕ್ರೀಮ್ಸ್ಗಳನ್ನ ತಂದಿದ್ದಾರೆ. ಹಾಗಾದ್ರೆ ಬನ್ನಿ, ಯಾವ ಐಸ್ ಕ್ರೀಮ್ಸ್, ಏನು ಸ್ಪೆಷಲ್ ಐಟಮ್ ಅಂತ ನೋಡ್ಕೊಂಬರುವ.
ಲೇಸ್ ಚಾಟ್ ಇದೆ ಇಲ್ಲಿ. ತಿಂದು ಟೇಸ್ಟ್ ನೋಡಿ ಹೇಳ್ತೇನೆ. ಎಡಿಷನ್ ಆಗಿ ಹೊಸತಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಸ್ವೀಟ್ ಕಾರ್ನ್ ಉಂಟು, ಮಯೋನೀಸ್ ಎಲ್ಲ ಹಾಕಿ, ಆನಿಯನ್ಸ್ ಎಲ್ಲ ಹಾಕಿ, ಕುಕುಮರ್ ಎಲ್ಲ ಹಾಕಿ ಒಳ್ಳೆ ರೀತಿಯಲ್ಲಿ ಒಂದು ಚಾಟ್ ರೀತಿ ಮಾಡಿದ್ದಾರೆ. ಲೇಸನ್ನ ಈ ರೀತಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆಂದ ಇದೆ. ನೀವು ಕೂಡ ಬಂದು ಇದನ್ನು ಟ್ರೈ ಮಾಡಿ.
ಫ್ಲೇವರ್ಸ್ಗೆ ಬಂದಿರುವಂತ ಒಬ್ರು ಕಸ್ಟಮರ್ ನಮ್ಮ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ, ಅವರಲ್ಲಿ ಮಾತಾಡ್ಸ್ಕೊಂಡ್ ಬರೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ದಿನೇಶ್. ನಾವು ವಿಟ್ಲದಿಂದ ಬಂದದ್ದು. ವೆಜ್ ಮಾಮೂಲು ತೆಗ್ದೀಗ ಅದು ತುಂಬ ಒಳ್ಳೆ ಉಂಟು. ಈಗ ಜಸ್ಟ್ ನಾವು ಬಂದಷ್ಟೇ, ಇನ್ನು ಕೂಡ ತಿನ್ಬೇಕಷ್ಟೇ ಅಲ್ಲ.
ಫಸ್ಟ್ ಟೇಸ್ಟ್ ಮಾಡಿದ್ರಲ್ಲ ಇದೊಂದು
ಹೊಸದು, ತುಂಬ ಹೊಸದು ಟೇಸ್ಟ್ ಮಾಡಿದ್ದೇನೆ, ಒಳ್ಳೆ ಒಳ್ಳೆ ಇದೆ, ತುಂಬ ಒಳ್ಳೆ ಉಂಟು.
ಸರ್, ಇನ್ನೊಂದೇನಂತ ಹೇಳಿ, ಪುತ್ತೂರು ಜಾತ್ರೋತ್ಸವ ನಡೀತಾ ಇದೆ, ಎಷ್ಟು ಖುಷಿ ಅನಿಸ್ತಾ ಇದೆ ನಿಮ್ಗೆ?
ತುಂಬ ಒಳ್ಳೆ ಆಗ್ತದೆ, ತುಂಬ ಖುಷಿ ಆಗ್ತದೆ. ನಾವು ಪ್ರತಿ ವರ್ಷ ಇಲ್ಲಿ ಬರ್ತೇವೆ, ಬಂದು ಎಂಜಾಯ್ ಮಾಡಿ ಹೋಗ್ತೇವೆ, ಬಂದು ಜಾತ್ರೆ ನೋಡಿ.
ನಿಮ್ದು?
ಒಂದು ಮಾಲತಿ ಅಂತೇಳಿ.
ಅವ್ರು ಹೇಳಿದ್ರು ಮೋಮೋಸ್ ತಿಂದ್ರು, ನಿಮ್ಗೆ ಹೇಗೆ ಅನ್ಸುತ್ತೆ ಮೋಮೋಸ್ ತಿಂದು?
ಹೌದು, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಒಮ್ಮೆ ತಿಂದ್ರೆ ಇನ್ನೊಮ್ಮೆ ತಿನ್ನುವಂತ ಕಾಣ್ತದೆ, ಆ ರೀತಿ ಇದೆ.
ಮತ್ತೆ ಇಲ್ಲಿ ಫ್ಲೇವರ್ಸ್ ಅಲ್ಲಿ ಕ್ವಾಲಿಟಿ ಆಗಿರೋ ಒಂದೊಂದು ಐಸ್ ಕ್ರೀಮ್ ಅನ್ನ ಕೊಡ್ತಾರೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಮತ್ತೆ ಈ ಒಂದು ಜಾತ್ರೆಗೆ ಬಂದ್ಮೇಲೆ ಐಸ್ ಕ್ರೀಮ್ ತಿನ್ನದೆ ಹೋಗುವ ಇದೇ ಇಲ್ಲ. ಸೊ ಅದು ಫ್ಲೇವರ್ಸ್ ಅನ್ನ ಹೊಸತು ಬಂದ್ರೆ ಎಷ್ಟು ಖುಷಿ ಅನಿಸ್ತಾ ಇದೆ ನಿಮ್ಗೆ?
ಹೌದು ಹೌದು, ಫ್ಲೇವರ್ಸ್ ಚೆನ್ನಾಗಿದೆ ಅಂತ ಇಲ್ಲಿ ನಾವು ನೋಡಿದೆವು. ಫುಲ್ ಜನ ಇದ್ರಲ್ಲ, ನಾವು ಆ ಕಡೆ ನೋಡ್ತಾ ಬಂದೆವು. ಸಾಮಾನ್ಯವಾಗಿ ಎಲ್ಲಿ ಟೇಸ್ಟ್ ಜಾಸ್ತಿ ಇರ್ತದೆ ಅಲ್ಲಿ ಜನ ಜಾಸ್ತಿ ಇರ್ತಾರಲ್ಲ, ಹಾಗೆ ಹುಡುಕಿಕೊಂಡು ಇಲ್ಲಿ ಬಂದು ಕೂತದ್ದು. ಹೌದು, ಟೇಸ್ಟ್ ಇರ್ಬೋದು ನನಗೆ ಮತ್ತೆ ಖುಷಿ ಆಯ್ತು, ಖಂಡಿತ ಖುಷಿ ಆಯ್ತು.
ಜಾತ್ರೆ ಪುತ್ತೂರು ಜಾತ್ರೆ ಅಂದ್ರೆ ಹತ್ತೂರ ಒಡೆಯನ ಜಾತ್ರೆ ಅಂತ ಹೆಸರಲ್ವಾ ಮೇಡಮ್, ಹಾಗಾಗಿ ಎಲ್ಲೆಲ್ಲಿಂದ ಜನ ಬರ್ತಾರೆ. ಈಗ ನಮಗೆ ವಿಟ್ಲ ಅಂದ್ರೆ ಸ್ವಲ್ಪ ದೂರ ಒಂದು ಲೆಕ್ಕದಲ್ಲಿ, ಆದ್ರೂ ಕೂಡ ಹೌದು, ಆದ್ರೂ ಕೂಡ ಒಂದೆರಡು ಸಲ ಆದ್ರೂ ನಾವು ವರ್ಷಕ್ಕೆ ಬಂದು ಹೋಗಿಯೇ ಹೋಗ್ತೇವೆ. ಹಾಗೆ ಇವತ್ತು ಕೂಡ ಹಾಗೆ ಅಂಬೇಡ್ಕರ್ ಜಯಂತಿ ಇತ್ತು ಮಧ್ಯಾಹ್ನದವರೆಗೆ, ಅದೆಲ್ಲ ಮುಗಿಸಿ ಇವತ್ತು ಬರಲೇಬೇಕು ಅಂತೇಳಿ ಈಗ ಹೊರಟು ಬಂದದ್ದು. ಒಮ್ಮೆ ಲೇಟ್ ಆಯ್ತು ಅಂತ ಅನಿಸ್ತು, ಆದ್ರೂ ಕೂಡ ಇಲ್ಲಿಗೆ ಬರದಿದ್ರೆ ಸಮಾಧಾನವೇ ಇರುವುದೇ ಇಲ್ಲ ಅಂತ ಒಂದು ಅದ್ಭುತವಾದ ಜಾತ್ರೆ ಇದು. ಮತ್ತೆ ಇಲ್ಲಿ ವ್ಯವಸ್ಥೆ ಕೂಡ ಅತ್ಯಂತ ಚೆನ್ನಾಗಿದೆ. ನಾವು ಲೈವ್ ಎಲ್ಲ ನೋಡ್ತಾ ಇದ್ದೇವೆ ಪ್ರೋಗ್ರಾಮ್ ಎಲ್ಲ, ಹೀಗೆ ನಿಮ್ಮ ತರ ಮಾತನಾಡಿಸಿದವರ ಅಭಿಪ್ರಾಯಗಳನ್ನೆಲ್ಲ ನೋಡಿದೆವು. ಅವರೆಲ್ಲ ಊಟದ ವ್ಯವಸ್ಥೆ ಆಗಲಿ ಪ್ರತಿಯೊಂದು ಕೂಡ ಎಲ್ಲ ಒಳ್ಳೇದೇ ಅಂತಲೇ ಹೇಳ್ತಾ ಇದ್ದಾರೆ. ಈ ಬಾರಿ ಊಟದ ವ್ಯವಸ್ಥೆ ಕೂಡ ಅಲ್ಲಿ ಕೆರೆ ಆ ಕಡೆ ಮಾಡಿದಾರಲ್ಲ, ಹೌದು, ವಿಶಾಲವಾದ ಜಾಗ, ಎಲ್ಲಿ ಕೂಡ ಒಂಥರ ಇರುಸು ಮುರುಸು ಅಂತ ಆಗುದಿಲ್ಲ. ವಾಹನ ಪಾರ್ಕಿಂಗಿಗೆ ಸಂಬಂಧಪಟ್ಟ ಹಾಗೆ ಕೂಡ ತುಂಬಾ ವಿಶಾಲವಾದ ಜಾಗ ಇದೆ. ಹಾಗಾಗಿ ತುಂಬಾ ಖುಷಿ ಆಯ್ತು ನಮಗೆ. ಇನ್ನೊಂದ್ಸಲ ಬರಬೇಕು ಅಂತ ಅನಿಸ್ತಾ ಇದೆ ಈಗ.
ಇನ್ನೊಂದ್ಸತಿ ಬಂದು ಫ್ಲೇವರ್ಸ್ ಅಲ್ಲಿ ಐಸ್ ಕ್ರೀಮ್ ತಿಂದ ಹೋಗಿ ಮೇಡಮ್.
ಖಂಡಿತ ಖಂಡಿತ, ಓಕೆ ಓಕೆ.
ನಮ್ ಜೊತೆ ಫ್ಲೇವರ್ಸ್ ನ ಮಾಲೀಕರಾದಂತಹ ಸಚಿನ್ ಅವರಿದ್ದಾರೆ. ಹಾಗಾದ್ರೆ ಬನ್ನಿ ಅವರಲ್ಲಿ ಮಾತಾಡ್ಸ್ಕೊ ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಪುತ್ತೂರ ಜಾತ್ರೆ ಅಂತ ಹೇಳಿದ್ರೆ ಎಲ್ಲರೂ ಹತ್ತೂರವರು ಕೂಡ ಬರ್ತಾರೆ ಸರ್. ಪುತ್ತೂರವರು ಮಾತ್ರ ಅಲ್ಲದೆ ಹೊರಗಡೆ ಇರುವವರು ಕೂಡ ಬಂದು ನೋಡುವಂಥದ್ದು. ಮತ್ತೆ ಇನ್ನೊಂದು ಮಾತೇನಂತ ಹೇಳಿದ್ರೆ, ಪುತ್ತೂರು ಜಾತ್ರೆಗೆ ಬಂದ್ಮೇಲೆ ಫ್ಲೇವರ್ನ ಐಸ್ ಕ್ರೀಮ್ ತಿನ್ನದೆ ಹೋಗೋರು ಇಲ್ಲವೇ ಇಲ್ಲ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ತುಂಬಾ ಖುಷಿ ಇದೆ. ಈ ನಿಮ್ಮ ಮಾತು ಏನು ಹೇಳಿದ್ರೆ ಫ್ಲೇವರ್ಸ್ ಐಸ್ ಕ್ರೀಮ್ ತಿನ್ನದ ಹೋಗ್ತಾ ಇಲ್ಲ ಅಂತ, ಇದು ಈಗ 4ನೇ ವರ್ಷಕ್ಕೆ ನಾವು ಬರ್ತಾ ಇದ್ದೇವೆ. ಸೊ ಆ ಮಾತಿನ ಜೊತೆಗೆ ನಮ್ಮೊಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಕೂಡ ರೈಸ್ ಆಗಿದೆ. ಸೊ ಈ ವರ್ಷ ಹೊಸತಾಗಿ ಕೊಡಬೇಕು ಅಂತ ಹೇಳಿ ಎಕ್ಸ್ಕ್ಲೂಸಿವ್ ಆಗಿ ಪುತ್ತೂರು ಜಾತ್ರೆಯಲ್ಲಿ ನಮ್ಮ 3 ಹೊಸ ಪ್ರಾಡಕ್ಟ್ ಅನ್ನು ಲಾಂಚ್ ಮಾಡಿದ್ದೇನೆ. ಅದರಲ್ಲಿ ಕಾಟು ಕುಕ್ಕು ಡಾಲಿ ಅಂತ ಹೇಳ್ಕೊಂಡು, ಅದೇ ರೀತಿ ಕಾಯಿ ಕುಕ್ಕು ಕ್ಯಾಂಡಿ, ಅದೇ ರೀತಿ ಕೊಕೊನಟ್ ಬಾರ್ ಅಂತ ಹೇಳೋ ಹೊಸ 3 ಪ್ರಾಡಕ್ಟ್. ಇದು ಬಹುಶಃ ಕರ್ನಾಟಕದಲ್ಲಿ ಈ ಫ್ಲೇವರ್ಸ್ ನಿಮ್ಗೆ ಎಲ್ಲೂ ಸಿಕ್ಲಿಕ್ಕಿಲ್ಲ, ಈ ಪ್ಯಾಟರ್ನ್ ಒಂದು ಪ್ರಾಡಕ್ಟ್ ಎಲ್ಲೂ ಸಿಕ್ಲಿಕ್ಕಿಲ್ಲ. ಸೊ ತುಂಬಾ ಖುಷಿ ಇದೆ. ಪುತ್ತೂರು ಜಾತ್ರೆಯಿಂದಲೇ ನಮಗೊಂದು ಒಳ್ಳೆ ಹೆಸರು ಬಂದಿರುವಂಥದ್ದು ನಮ್ಮ ಬ್ರ್ಯಾಂಡಿಗೆ. ಸೊ ಈ ಜಾತ್ರೆಯಲ್ಲಿ ಇದನ್ನು ಲಾಂಚ್ ಮಾಡಲಿಕ್ಕೆ ನನಗೆ ತುಂಬಾ ಖುಷಿ ಇದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಸ್ಪೈಸಿನೆಸ್ ಇರಲಿ ಅಂತ ಹೇಳ್ಕೊಂಡು ನಾವು ಲೇಸ್ ವಿತ್ ಲೇಸ್ ಚಾಟ್ ಏನು ಇನ್ಸ್ಟಾಗ್ರಾಮಲ್ಲಿ ನೀವು ಟ್ರೆಂಡಲ್ಲಿ ನೋಡಿರ್ಬೋದು. ಸೊ ಅದನ್ನು ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಅದರೊಟ್ಟಿಗೆ ಮೋಮೋಸ್ ಕೂಡ ಇದೆ. ಸೊ ಈ ಲೇಸ್ ಚಾಟ್ ಬಗ್ಗೆ ನಾನು ಹೇಳಬೇಕಾದ್ರೆ, ಇಡೀ ಎಲ್ಲಿ ತಿರುಗಿ ಬೇಕಾದ್ರೆ ಇಡೀ ಎಲ್ಲ ರೌಂಡ್ ಹಾಕಿದ ನಂತರ ಈ ಪ್ರಾಡಕ್ಟ್ ಸಿಗೋದು ನಮ್ಮ ಫ್ಲೇವರ್ ಸ್ಟಾಲಲ್ಲಿ ಮಾತ್ರ. ಸೊ ಇದು ಎಲ್ಲಿಯೂ ಸಿಗ್ತಾ ಇಲ್ಲ ಇಡೀ ಜಾತ್ರೆಯಲ್ಲಿ. ಸೊ ಬನ್ನಿ, ಟ್ರೈ ಮಾಡಿ. ನಮ್ಗೆ ಇದುವರೆಗೆ ಹೇಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರ, ನಮ್ಮ ಈ ಹೊಸ ಪ್ರಾಡಕ್ಟನ್ನು ಟೇಸ್ಟ್ ನೋಡಿ, ಅದರ ಫೀಡ್ಬ್ಯಾಕ್ ಕೊಡಿ, ಸಪೋರ್ಟ್ ಮಾಡ್ತಾ ಇರಿ. Thank you.
Sir, ಇನ್ನು ಅವರು ಏನೇ ಹೊಸತಾಗಿ ನೀವು ಸ್ಟಾರ್ಟ್ಅಪ್ ಮಾಡಿ ಏನೇ ಮಾಡಿ ಸರ್, ಪುತ್ತೂರವರು ಸಪೋರ್ಟ್ ಮಾಡದೆ ಇರುದಂತ ಇಲ್ಲವೇ ಇಲ್ಲ. ನಾನೀಗ ಪುತ್ತೂರಲ್ಲಿ ಒಂದು ಈಗ ಜಾತ್ರೆ ಸಹ ನೋಡ್ಕೊಂಡು ಬಂದೆ ಸರ್. ಈ ಫ್ಲೇವರಿಗೆ ಇರುವಷ್ಟು ಜನ ಯಾವ ಶಾಪಿಗೆ ಸರ್? ಇದ್ರದ್ದು ಎಂತ ಸರ್ ಸೀಕ್ರೆಟ್? ನಾವು ಪ್ರತಿ ಸರ್ತಿ ಬಂದಾಗ್ಲೂ ಕೇಳ್ತೇನೆ, ಪ್ರತಿ ಸರ್ತಿ ಏನಾದ್ರು ಹೊಸತನ್ನ ನೀವು ತರ್ತಾ ಇರ್ತೀರಿ ಸರ್, ಇದ್ರ ಬಗ್ಗೆ ಏನ್ ಹೇಳಿ?
ಖಂಡಿತ ವ್ಯಾಪಾರ ಅಂತ ಹೇಳಿದ ಒಂಥರ ಒಂದು ಟೆಕ್ನಿಕ್ ಇದ್ದ ಹಾಗೆ. ನಾವು ಜನರಿಗೆ ಯಾವ ಕ್ವಾಲಿಟಿ ಕೊಡ್ತಿದ್ದೇವೆ, ಯಾವ ಸರ್ವಿಸ್ ಕೊಡ್ತಿದ್ದೇವೆ ನೋಡಿ. ನಮ್ಮಲ್ಲಿ ಬಂದರೆ ನೀವು ನೋಡಿದರೆ ಒಂದು 15 ಜನ ಕಾಣ್ತಾರೆ ಕೆಲಸದವರು. ಕಸ್ಟಮರನ್ನು ವೆಯ್ಟ್ ಮಾಡೋ ಥರ ನಾವು ಮಾಡಲ್ಲ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಯೂಶುವಲ್ ಆಗಿ ನೀವು ಚೋಕೋಬಾರ್, ನಟ್ಟಿ ಬಾರ್, ಕೋನ್ ಇದೆಲ್ಲ ಯಾವ ಶಾಪಿಗೆ ಹೋದ್ರೂ ನಿಮ್ಗೆ ಸಿಗ್ತದೆ. ಬಟ್ ನಾವು ಪುತ್ತೂರಲ್ಲಿ ಜಾತ್ರೆ ರೇಟಿನಾಗೇನೆ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ಈ ಕಾನ್ಸೆಪ್ಟಲ್ಲಿ ಪಾರ್ಲರ್ ಕಾನ್ಸೆಪ್ಟ್ನ ಪ್ರಾಡಕ್ಟ್ ಏನು ಕೊಡ್ತಾ ಇದ್ದೇವೆ, ಅದು ಜನ ತುಂಬ ಇಷ್ಟಪಟ್ಟಿದ್ದಾರೆ. ಅದರಿಂದಾಗಿ ನಮಗೆ ಪ್ರತಿ ವರ್ಷವೂ ಈ small pricing with a good quality concept ಏನಿದೆ ಅದು ಚೆನ್ನಾಗಿ ವರ್ಕ್ ಆಗ್ತಿದೆ. Thank you.
Thank you sir. ನಮ್ ಜೊತೆ ಫ್ಲೇವರ್ಸ್ಗೆ ಬಂದಿರುವಂತ ಒಬ್ರು ಕಸ್ಟಮರ್ ಇದ್ದಾರೆ, ಹಾಗಾದ್ರೆ ಬನ್ನಿ ಅವರಿಗೆ ಮಾತಾಡ್ಸ್ಕೊಂಡ್ ಬರೋಣ. ಸರ್ ನಮಸ್ತೆ.
ನಮಸ್ತೆ.
ಪುತ್ತೂರದ ಜಾತ್ರೆ ನಡೀತೊಂದುಂಡು, ಬಾರಿ ಗರ್ಜನೆ ನಡೀತೊಂದುಂಡು, ಐತ ಬಗ್ಗೆ ಪನ್ಪುನ ದಾದ ಪನ್ಪರ್ ಫಸ್ಟ್?
ಪುತ್ತೂರು ಜಾತ್ರೆ ಪಲ್ಲ ಫೇಮಸ್ ಅತೆ, ಮಾತಾದಿ ಬರ್ಪುನಕ್ಲು ಎಲ್ಲಂಜಿಗೆ ಬುಕಲ್ಲ ಜನ ಮಸ್ತ್ ಇಪ್ಪೇರು ಅಂಚ.
ಬೊಕ್ಕೊಂಜಿ ದಾದ ಪಂಡ ಪುತ್ತೂರು ಜಾತ್ರೆಗೆ ಬತ್ತನ ಬೊಕ್ಕ ಐಸ್ ಕ್ರೀಮ್ ತಿನ್ನಂದ ಏರ್ಲ ಪೊಪ್ಪುಜಿ. ಐಟ್ಲ ಪೊಸತ್ತಾದ ಇತ್ತೆ ಫ್ಲೇವರ್ಸ್ ಒಂಜಿ ಒಂಜಿ ನಾಲೈದು ವರ್ಷದ ಫ್ಲೇವರ್ಸ್ ಪನ್ಪುನ ಪುದರ್ ಮಸ್ತ್ ಪುಗರ್ತಡುಂಡು ಸರ್. ಐಟ್ಲ ಇತ್ತೆ ಪೊಸತ್ ಐಟಮ್ಸ್ ಐಸ್ ಕ್ರೀಮ್ಸ್ ಮಾತ ಬತ್ತ ನೇತ್ ಐನ್ ತಿಂದ್ರೆ ಎಂತ ಖುಷಿ ಅಂಡ್ ದಾದ ಟೇಸ್ಟ್ ಎಂಚ ಇತ್ತನ ಟೇಸ್ಟ್ ಮಾತ?
ಅವೇ ಕೈ ವರ್ಷದ ಎಂಕ್ಲೆ ಫ್ಲೇವರ್ಸ್ ಐಸ್ ಕ್ರೀಮ್ ಇತ್ತು, ಯಾವ ಟೇಸ್ಟ್ ಎಡ್ಡೆ ಇತ್ತು. ಈ ಸತಿ ಎಲ್ಲ ಬರ್ತದೆ ಆಲ ನಾವು ಮೆಗ್ದಿನ ಮಗ್ಳು ಇತ್ತಲ್ಲ ಕರ್ಸ ತಿಂತ ಈ ಸತಿ ಎಲ್ಲ ಉಂಡ వంಡದು ಕೋಟೆ ದುಃಖ ಶುರು ಇತ್ತಲ್ಲ. ಅಂಚ ಇನಿ ಬರ್ತದೆ ಅವೇ ಒಂದು ಟೇಸ್ಟ್ ಎಡ್ಡೆ ಉಂಡು వంಡದು. ಅಂಚ ತಿಂದ ಮಾತ ಎಡ್ಡೆ ಟೇಸ್ಟ್ ಉಂಡು, ಎಡ್ಡೆ ಉಂಡು ಅಂಚ.
ಬಾಲೆಗ್ಲ ಕೊರ್ಗರ?
ಬಾಳೆಲ್ಲ.
ಇನ್ನೊಬ್ರು ಕಸ್ಟಮರ್ ಇದ್ದಾರೆ ಫ್ಲೇವರ್ಸ್ಗೆ ಬಂದವರು, ಹಾಗಾದ್ರೆ ಎಲ್ಲರೂ ಮಾತಾಡ್ಸ್ಕೊಳ್ಳೋಣ. ಸರ್ ನಮಸ್ತೆ.
ಎಂಕ್ ಬ್ಯಾಂಗ್ಳೂರ್ ದಿನ ಐಸ್ ಕ್ರೀಮ್ ತಿನ್ನೋದ್ರಿಂದ ಬರ್ತದಿನ.
ಒಂದು ಫ್ಲೇವರ್ಸ್ ಐಸ್ ಕ್ರೀಮ್ ತಿನ್ನರೆ
ಬಾರಿ ಲಾಯ್ಕುಂಡು. ಒಂದು ಬ್ಯಾಂಗ್ಳೂರ್ ಒಂದು ಇಜ್ಜಿ ಈ ಕಂಪನಿ. ನಿಕ್ಲೆ ಬ್ಯಾಂಗ್ಳೂರ್ ಪಾಡ್ಲಿ, ಎಂಕ್ಲೆ ಅಡೆ ಬರ್ಪ.
ಬೊಕ್ಕ ನಾನೊಂಜಿ ದಾದ ಪಂಡ ಸರ್, ಇಲ್ಲಿ ಮೂಲಿ ಮೂಲ್ ಯೂಸ್ ಮನ್ಪುನ ಒಂಜಿ ಐಸ್ ಕ್ರೀಮ್ the quality ಆದಿಪ್ಪೊಡು, ಬಾರಿ ಶೋಕ್ the quality, ಐತ ಬಗ್ಗೆ ದಾದ ಪನ್ಪರ್?
ಒಂದು ಕ್ವಾಲಿಟಿ ಲಾಯ್ಕೊಂಡು, ಟೇಸ್ಟ್ ಲಾಯ್ಕೊಂಡು, ಬೊಕ್ಕ ನಿಕ್ಲೆ ಸರ್ವಿಸ್ ಬಾರಿ ಲಾಯ್ಕೊಂಡು.
ಒಟ್ಟಾರೆ ಖುಷಿ ಆവുಂಡು.
ಬಾರಿ ಖುಷಿ ಆಂಡು.
ಇರು ದಾದ ಮಾತ ತಿಂದಾರೆ ಸರ್ ಮೂಲ್ ಬರ್ತದಿತ್ತೆ?
ಮುಳತ ಈ ಐಸ್ ಕ್ರೀಮ್ ತಿಂದ. ಐಕ್ ಪುದರ್ ನೆಕ್ ಪುದರ್ ಇಂಚ ಗೊತ್ತಿಜ್ಜೆ.
ವೆನಿಲಾ.
ಏನಿಲ್ಲ. ಬೊಕ್ಕ ಹಾಕಿ ಚಾಕೋ ಬಾರ್ ಮತ್ತೆ ತೊಂದರೆ.
ಸರ್, ಇನ್ನು ಪಾರ್ಲರ್ ಕಾನ್ಸೆಪ್ಟ್ ಅಲ್ಲಿ ಯಾವ್ದಾದ್ರು ಹೊಸತಾಗಿರುವಂತ ಐಟಮ್ ಅನ್ನ ತಂದಿದ್ದೀರಾ ಸರ್?
ಹೌದು, ಈ ವರ್ಷ ನಾವು ಆಕ್ಚುಲಿ ಟೆಂಡರ್ ಕೋಕೋನಟ್ ಮತ್ತು ಪೈನಾಪಲ್ ಇದರ ಬ್ಲೆಂಡೆಡ್ ಫ್ಲೇವರ್ ಅಂತ ತಂದಿದ್ದೀವಿ. ಅಂದರೆ ಟೆಂಡರ್ ಕೋಕೋನಟ್ ಸ್ಕೂಪ್ ಜೊತೆ ಪೈನಾಪಲ್ ಸ್ಕೂಪ್, ಅದ್ರ ಮೇಲೆ ಕೊಕೊನಟ್ ಡಿಪ್ ಹಾಕಿ ಕ್ಯಾಶು ನಟ್ಸ್ ಹಾಕಿ ಕೊಡ್ತಿದ್ದೀವಿ. ಜಸ್ಟ್ 60 ರುಪೀಸ್ ಇದು ಕೂಡ. ಇದು ನಮ್ದು ಈ ವರ್ಷದ ಹೊಸ ಐಟಮ್.
ಸೊ ನೋಡಿದ್ರಲ್ಲ ಫ್ಲೇವರ್ಸ್ ಅಲ್ಲಿ ಯಾವ ರೀತಿಯಾಗಿರುವಂತಹ ಹೊಸ ಐಟಮ್ಸ್ ಎಲ್ಲ ಬಂದಿದೆ. ಇಲ್ಲಿ ಬಂದಿರುವಂತಹ ಜನರು, ಇಲ್ಲಿ ಬಂದಿರುವಂತಹ ಕಸ್ಟಮರ್ಸ್ ಏನು ರೆಸ್ಪಾನ್ಸ್ ಕೊಟ್ಟರು, ಅದಲ್ಲದೆ ಹೊಸತಾಗಿರುವಂತಹ ಒಂದು ವಿಭಿನ್ನವಾದಂತಹ ಶೈಲಿಯ ನಮ್ಮ ದೇಸಿ ಶೈಲಿ ಆಗಿರುವಂತಹ ಮಾವಿನ ಹಣ್ಣಿನ ಕೆಲವೊಂದು ಕ್ಯಾಂಡಿಗಳಾಗಿರ್ಬೋದು ಅಥವಾ ಒಂದು ಟೆಂಡರ್ ಕೋಕೋನಟ್ನ ಐಸ್ ಕ್ರೀಮ್ ಆಗಿರ್ಬೋದು, ಎಲ್ಲ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಅದಲ್ಲದೆ ಹೊಸತಾಗಿ ಇಲ್ಲಿ ಮೋಮೋಸ್ ಇದೆ, ಅದಲ್ಲದೆ ಈಗ ಲೇಸ್ ಚಾಟ್ ಅಂತ ಹೊಸತಾಗಿ ಇನೋವೇಟ್ ಮಾಡಿದ್ದಾರೆ. ಎಲ್ಲ ಕೂಡ ಚೆನ್ನಾಗಿದೆ. ನೀವು ಕೂಡ ವಿಸಿಟ್ ಮಾಡಿ ಈ ಒಂದು ಫ್ಲೇವರ್ಸ್ ಅಲ್ಲಿರುವಂತಹ ಐಸ್ ಕ್ರೀಮ್ ಯಾವ ರೀತಿ ಇದೆ ಹಾಗೆ ಅಂತ ಟೇಸ್ಟ್ ಮಾಡಿ. ಅದಲ್ಲದೆ ಈಗ ಹೊಸತಾಗಿ ಮೋಮೋಸ್ ಬಂದಿದೆ ಅಂತ ನಾನು ಹೇಳಿದೆ, ಅದನ್ನು ಕೂಡ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಜಾತ್ರೆಗೆ ಬಂದ್ಮೇಲೆ ಐಸ್ ಕ್ರೀಮ್ ತಿನ್ನದೆ ಹೋಗುವ ಮಾತೇ ಇಲ್ಲ. ಅದು ಕೂಡ ಈಗ ಹೊಸತಾಗಿ ಫ್ಲೇವರ್ಸ್ ಅಂತ ಕೆಲವು ವರ್ಷಗಳಿಂದ ಬರ್ತಾ ಇದೆ. ಅದು ಬಂದಾದ್ಮೇಲೆ ಪುತ್ತೂರಿಗರು ಫ್ಲೇವರ್ಸ್ಗೆ ಅಡಿಕ್ಟ್ ಆಗಿ ಹೋಗಿದ್ದಾರೆ.
ಮೆಗ್ದಿನ ಮಗಳು ಕರ್ಸ ತಿಂತ ಈ ಸತಿಲ ಉಂಡ వంಡದು ಕೋಟೆ ದುಃಖ ಶುರು ಇತ್ತಲ್ಲ ಅಂಚೆ ಇನಿ ಬತ್ತದ ಅವೇ ಒಂದು ಟೇಸ್ಟ್ ಎಡ್ಡೆ ಉಂಡು వంಡದು.
ಕ್ವಾಲಿಟಿ ಲೈಕ್ ಉಂಡು, ಟೇಸ್ಟ್ ಲೈಕ್ ಉಂಡು.
ಫ್ಲೇವರ್ ಇರುವಷ್ಟು ಜನ ಯಾವ ಶಾಪಿಗೆ ಸಲ ಇದ್ರದ್ದು ಎಂತ ಸರ್ ಸೀಕ್ರೆಟ್?
ಪುತ್ತೂರಲ್ಲಿ ಜಾತ್ರೆ ರೇಟಿನಾಗೇನೆ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ ಈ ಕಾನ್ಸೆಪ್ಟ್ ಅಲ್ಲಿ ಪಾರ್ಲರ್ ಕಾನ್ಸೆಪ್ಟ್ ನ ಪ್ರಾಡಕ್ಟ್ ಏನು ಕೊಡ್ತಾ ಇದ್ದೇವೆ, ಅದು ಜನ ತುಂಬಾ ಇಷ್ಟಪಟ್ಟಿದ್ದಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.